ಪ್ರಪಂಚದಲ್ಲಿ ಅದೆಷ್ಟು ಚಿತ್ರ ವಿಚಿತ್ರ ಘಟನೆಗಳು ನಡೀತಾವೆ. ಅದರಲ್ಲಿ ಎಷ್ಟೋ ವಿಚಾರಗಳು ಉತ್ತರ ಸಿಗದೆ ಗೊಂದಲಗಳಾಗಿಯೇ ಉಳಿದು ಬಿಡ್ತಾವೆ. ನಾವಿವತ್ತು ಹೇಳ್ತಿರೋ ಸ್ಟೋರಿಲೂ ಅಷ್ಟೇ, ಒಂದು ದೇಹ ಎರಡು ಮುಖ. ಇದರಲ್ಲಿ ಒಬ್ಳಿಗೆ ಮಾತ್ರ ಮದುವೆ ಆಗಿದೆ, ಇನ್ನೊಬ್ಳು ಸಿಂಗಲ್ ಅಂತೆ. ಅರೆ ಏನಪ್ಪ ಇದು ಅಂತ ಕನ್ಫ್ಯೂಸ್ ಆಗಬೇಡಿ. ಈ ಸ್ಟೋರಿಯಲ್ಲಿ ಊಹೆಗೂ ನಿಲುಕದ ವಿಚಾರಗಳಿವೆ, ಅದೇನಂತ ಹೇಳ್ತೀವಿ ಕೇಳಿ. ಇದು ಒಂದೇ ದೇಹವನ್ನ ಹಂಚಿಕೊಂಡಿರೋ ಅವಳಿ ಸಹೋದರಿಯರ ಕತೆ. ಇವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜನಿಸಿದ್ರು. ಈ ಅವಳಿಗಳ ಹೆಸರು ಆಬಿ ಮತ್ತು ಹೆನ್ಸೆಲ್. ಇವರ ಫೋಟೋ ನೋಡಿದ್ರೆ ಪರಿಚಿತ ಅನ್ಸುತ್ತೆ, ಯಾಕಂದ್ರೆ ಈ ಜೋಡಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಯಾಲಿಟಿ ಶೋದಿಂದ ಜಗತ್ತಿಗೆ ಪರಿಚಿತವಾಗಿದ್ರು. ಅಂದಿನಿಂದ ಇಲ್ಲಿಯವರೆಗೂ ಆಬಿ ಹಾಗೂ ಹೆನ್ಸೆಲ್ ಒಂದಲ್ಲ ಒಂದು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇವರು ಭಾರತೀಯರಿಗೆ ಅಷ್ಟಾಗಿ ಪರಿಚಯ ಇಲ್ಲವಾದರೂ ವಿದೇಶಗಳಲ್ಲಿ ಇವರದ್ದೇ ಆದ ಫ್ಯಾನ್ ಬೇಸ್ ಇದೆ. ಒಂದು ದೇಹ ಎರಡು ತಲೆಗಳೊಂದಿಗೆ ಜನಿಸಿದ ಸಯಾಮಿ ಅವಳಿ ಸಹೋದರಿಯರನ್ನ ಸರ್ಜರಿ ಮೂಲಕ ಬೇರ್ಪಡಿಸಲು ಆಬಿ ಪೋಷಕರು ಮುಂದಾಗಿದ್ರು. ಆದರೆ ಹೀಗೆ ಮಾಡೋದ್ರಿಂದ ಇವರು ಸಾವನ್ನಪ್ಪಬಹುದು ಅಂತ ವೈದ್ಯರು ತಿಳಿಸಿದ್ರು. ಹೀಗಾಗಿ ಇವರು ಹೀಗೇನೇ ಇರಲಿ ಅಂತ ಪೋಷಕರು ಸುಮ್ಮನಾಗಿದ್ರು. ಅಷ್ಟಕ್ಕೂ ಈಗ ಇವರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಆಬಿಗೆ ಈಗ ಮದುವೆ ಆಗಿದೆ. ಅಷ್ಟೇ ಅಲ್ಲ, ಇವರು ಮಗು ಕೂಡ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ದಾಂಪತ್ಯ ಜೀವನಕ್ಕೆ ಆಬಿ ಕಾಲಿಟ್ಟಿದ್ರು. ಈಗ ಈ ವಿಚಾರ ಸದ್ದು ಮಾಡ್ತಿದೆ. ಅದಕ್ಕೆ ಕಾರಣ ಈ ಅವಳಿ ಸಹೋದರಿಯರ ಸೋಷಿಯಲ್ ಮೀಡಿಯಾ ಪೋಸ್ಟ್. ಇತ್ತೀಚೆಗಷ್ಟೇ ತಮ್ಮ ಮದುವೆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಈ ಜೋಡಿ ಅಪ್ಲೋಡ್ ಮಾಡಿದ್ರು. ಈ ಮೂಲಕ ಇದುವರೆಗೂ ಸೀಕ್ರೆಟ್ ಆಗಿದ್ದ ಮದುವೆ ವಿಚಾರವನ್ನ ಬಿಚ್ಚಿಟ್ಟಿದ್ರು. ಅಮೆರಿಕದ ಸೇನೆಯಲ್ಲಿ ಕೆಲಸ ಮಾಡ್ತಿರೋ ಜೋಶುವಾ ಅನ್ನೋರನ್ನ ಆಬಿ ಮದುವೆಯಾಗಿದ್ದಾಳೆ. ಅಚ್ಚರಿ ಏನಂದ್ರೆ, ಇದರಲ್ಲಿ ಮದುವೆಯಾಗಿರೋದು ಇಬ್ಬರ ಜೊತೆಗೆಲ್ಲ, ಬದಲಾಗಿ ಒಬ್ಬಾಕೆ ಜೊತೆ ಮಾತ್ರ. ಜೋಶುವಾ ಹಾಗೂ ಆಬಿ ನಡುವೆ ಪ್ರೀತಿ ಹುಟ್ಟಿ ಬಳಿಕ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದಕ್ಕೆ ಹೆನ್ಸೆಲ್ ಒಪ್ಪಿಗೆ ಕೂಡ ಇತ್ತು. ಮದುವೆ ಆಗಿದ್ದು ಮಾತ್ರವಲ್ಲದೆ ಈ ಜೋಡಿ ಮಗು ಮಾಡಿಕೊಳ್ಳೋ ಪ್ಲಾನ್ನಲ್ಲಿಯೂ ಇರೋದಾಗಿ ಹೇಳಿದ್ದಾರೆ. ಈ ಮದುವೆ ಸುದ್ದಿ ಹೊರಬೀಳ್ತಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ಶುರುವಾಯಿತು. ಅಲ್ಲದೆ ಇಂಥ ಸಹೋದರಿಯರ ಜೊತೆ ಜೀವನ ಮಾಡ್ತಿರೋದಕ್ಕೆ ಜೋಶುವಾ ಬಗ್ಗೆಯೂ ಮೆಚ್ಚುಗೆ ವ್ಯಕ್ತವಾಗಿತ್ತು. ಆದರೆ ಕಹಾನಿ ಮೇ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈ ಗ್ಯಾಪ್ನಲ್ಲಿ ಜೋಶುವಾ ಮೇಲೆ ಕೇಸ್ ಒಂದು ದಾಖಲಾಗಿದೆ. ಅದನ್ನ ದಾಖಲಿಸಿರೋದು ಆತನ ಮೊದಲನೇ ಪತ್ನಿ ಅನ್ನಿಕಾ. ಆಬಿ ಮದುವೆ ಆಗಿರೋ ಹುಡುಗ ಒಬ್ಬ ಡಿವೋರ್ಸಿ. ಆತನಿಗೆ ಈಗಾಗಲೇ ಮದುವೆಯಾಗಿ ಮಗು ಕೂಡ ಇದೆ. ಜೋಶುವಾ ಹಾಗೂ ಅನ್ನಿಕಾ ಎರಡ್ ಸಾವಿರದ ಹತ್ತರಲ್ಲಿ ಮದುವೆ ಆಗಿರ್ತಾರೆ. ಇಸಬೆಲ್ಲಾ ಅನ್ನೋ ಒಂದು ಮುದ್ದಾದ ಮಗು ಕೂಡ ಇದೆ. ಆದರೆ ಈ ನಡುವೆ ಅಂದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಬ್ಬರ ನಡುವೆ ಗಲಾಟೆಯಾಗಿ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರು. ಸುಮಾರು ಒಂದು ವರ್ಷಗಳ ಬಳಿಕ ಅಂದರೆ ಏಪ್ರಿಲ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತರಂದು ಇಬ್ಬರಿಗೂ ಡಿವೋರ್ಸ್ ಸಿಗುತ್ತೆ. ಅದರಂತೆ ಆಗ ಎಂಟು ವರ್ಷದವಳಾಗಿದ್ದ ಮಗು ಇಸಬೆಲ್ಲಾಳನ್ನ ಇಬ್ಬರು ಸಾಕೋದಕ್ಕೆ ಒಪ್ಪಿಗೆ ಸೂಚಿಸಿರ್ತಾರೆ. ಡಿವೋರ್ಸ್ ಆಯ್ತಲ್ಲ, ಇನ್ಯಾಕೆ ಕೋರ್ಟು ಕೇಸು ಅಂತ ನಿಮಗೆ ಅನ್ಸ್ಬೋದು. ಆದರೆ ಈ ಡಿವೋರ್ಸ್ ಆದ ಬಳಿಕ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅನ್ನಿಕಾಗೆ ಮತ್ತೊಂದು ಹೆಣ್ಣು ಮಗು ಜನಿಸುತ್ತೆ. ಸದ್ಯ ಇದೇ ಮಗುವಿನ ಅಪ್ಪ ಯಾರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಕೇಸ್ ದಾಖಲಾಗಿರೋದು. ಇದೇ ವಿಚಾರವಾಗಿ ಮಾರ್ಚ್ ಏಳಕ್ಕೆ ಅಂದರೆ ಕಳೆದ ತಿಂಗಳು ಜೆನೆಟಿಕ್ ಟೆಸ್ಟ್ ಮಾಡಬೇಕು ಅಂತ ಮೊದಲ ಪತ್ನಿ ಕೋರ್ಟ್ನಲ್ಲಿ ಮನವಿ ಮಾಡಿದ್ದಾರೆ. ಈ ಸಂಬಂಧ ಮೆಡಿಕಲ್ ಟೆಸ್ಟ್ ಕೂಡ ನಡೆದಿದೆ. ಸದ್ಯ ಮಗು ಅಪ್ರಾಪ್ತವಾಗಿರೋ ಕಾರಣ ಇದರ ವರದಿಯನ್ನ ಗೌಪ್ಯವಾಗಿಡಲಾಗಿದೆ. ಇನ್ನು ಈಕೆ ಕೇಸ್ ಹಾಕಿದ ಬೆನ್ನಲ್ಲೇ ಈ ಒಂದೇ ದೇಹದ ಸಹೋದರಿಯರು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಪೋಸ್ಟ್ ಹಾಕಿದ್ರು. ನಾವು ಸದಾ ಆತನ ಜೊತೆಗೆ ಇರ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಆತ ಆಬಿ ಮಾತ್ರ ಜೋಶುವಾನ ಬಿಟ್ಟು ಕೊಡಲ್ಲ, ಅವನ ಜೊತೆ ಇರೋದಾಗಿ ಲೈವ್ ಬಂದು ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಈ ಸಂಸಾರದ ವಿಚಾರ ಸಾಕಷ್ಟು ಸದ್ದು ಮಾಡ್ತಿರೋದು ಸುಳ್ಳಲ್ಲ.